ಕಳೆದ ವರ್ಷದ ಮುಷ್ಕರದಲ್ಲಿ ಇಪ್ಪತ್ತೈದು ಕೋಟಿಯಷ್ಟು ಕಾರ್ಮಿಕರು ಭಾಗವಹಿಸಿದ್ರೆ, ಈ ಬಾರಿಯ ಮುಷ್ಕರದಲ್ಲಿ ನಲವತ್ತು ಕೋಟಿಗೂ ಮಿಕ್ಕಿ ಕಾರ್ಮಿಕರು, ರೈತರು, ವಿವಿಧ ವಿಭಾಗದ ನೌಕರರು ಸಮೇತ ಇವತ್ತು ಭಾಗವಹಿಸ್ತಾರೆ. ರೈತರು ಒಂದು ಒಂದೂವರೆ ವರ್ಷ ಹೋರಾಟ ನಡೆಸಿ ಯಾವ ಕೈಯಲ್ಲಿ ಆ ಮರಣ ಶಾಸನವನ್ನ, ರೈತರ ವಿರುದ್ಧ ಮರಣ ಶಾಸನವನ್ನ ಬರೆದಿದ್ರು, ಅದೇ ಕೈಯಲ್ಲಿ ವಾಪಸ್ ಪಡೆದಿದ್ರು. ಅದೇ ರೀತಿ ಇವತ್ತು ಕಾರ್ಮಿಕ ವರ್ಗನೂ ಕೂಡ ಇಡೀ ದೇಶದಲ್ಲಿ ಒಂದಾಗಿ ಜಾತಿ, ಧರ್ಮ, ಭಾಷೆ, ಪಕ್ಷ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಇವತ್ತು ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ.
They Narendra Modi ಸರ್ಕಾರ ಕಾರ್ಪೊರೇಟ್ ಕಂಪನಿಗಳ, ಕಾರ್ಪೊರೇಟ್ ದಣಿಗಳ ಅಡಿಯಾಲಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇವತ್ತು ಈ ಕಾರ್ಮಿಕ ಕೋಡ್ಗಳು ಸಾಕ್ಷಿಯಾಗಿದೆ. ಬಿಜೆಪಿ ಆಡಳಿತದಲ್ಲಿರ್ತಕ್ಕಂಥ ಛತ್ತೀಸ್ಗಢ, ಒಡಿಸ್ಸಾ, ಮಹಾರಾಷ್ಟ್ರದಲ್ಲಿ ಕೂಡ ದೊಡ್ಡ ರೀತಿಯ ಪ್ರತಿರೋಧ ಇವತ್ತು ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಕಾರ್ಮಿಕರು ಮೊಳಗಿಸಿದ್ದಾರೆ. ಕಾರ್ಮಿಕ ಕೋಡ್ನಿಂದ ಯಾವುದೇ ಕಾರ್ಮಿಕರಿಗೆ, ದೇಶದ ಕಾರ್ಮಿಕರಿಗೆ ಇವತ್ತು ಯಾವುದೇ ಸಹಾಯ ಆಗುವುದಿಲ್ಲ. ಇದು ಸಂಪೂರ್ಣ ಸಹಾಯ ಆಗುವುದಿದ್ರೆ ಇದು ಕಾರ್ಪೊರೇಟ್ ಕಂಪನಿಗಳಿಗೆ ಮಾತ್ರ.
ಕಾರ್ಮಿಕ ವರ್ಗದ ಇಪ್ಪತ್ತೊಂಬತ್ತು ಪ್ರಮುಖ ಕಾನೂನುಗಳನ್ನ ರದ್ದುಗೊಳಿಸಿದ ಕೇಂದ್ರ ಸರ್ಕಾರದ ವಿರುದ್ಧ, ಅದೇ ರೀತಿ ನಾಲ್ಕು ಸಂಹಿತೆಗಳು ಕಾರ್ಪೊರೇಟ್ ಪರವಾಗಿ ಏನಿವತ್ತು ಜಾರಿಗೊಳಿಸಿದ್ದಾರೆ ಅದರ ವಿರುದ್ಧ ಇಡೀ ದೇಶದ ಕಾರ್ಮಿಕ ವರ್ಗ ಒಂದಾಗಿ ಈ ದಿನ ಅಖಿಲ ಭಾರತ ಮಹಾ ಮುಷ್ಕರವನ್ನ ನಡೆಸ್ತಾ ಇದ್ದಾರೆ. ಬಹಳ ಒಂದು ನಿಜವಾಗಿ ಒಂದು ಸ್ಫೂರ್ತಿದಾಯಕ ಅಂಶ. ಕಳೆದ ಬಾರಿಯ ಕಳೆದ ವರ್ಷದ ಮುಷ್ಕರದಲ್ಲಿ ಇಪ್ಪತ್ತೈದು ಕೋಟಿಯಷ್ಟು ಕಾರ್ಮಿಕರು ಭಾಗವಹಿಸಿದ್ರೆ, ಈ ಬಾರಿಯ ಮುಷ್ಕರದಲ್ಲಿ ನಲವತ್ತು ಕೋಟಿಗೂ ಮಿಕ್ಕಿ ಕಾರ್ಮಿಕರು, ರೈತರು, ವಿವಿಧ ವಿಭಾಗದ ನೌಕರರು ಸಮೇತ ಇವತ್ತು ಭಾಗವಹಿಸಿದ್ದಾರೆ. ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಕರೆಗಂಟೆಯನ್ನು ಕೊಟ್ಟಿದ್ದಾರೆ. ಆವತ್ತು ರೈತಾಪಿ ಜನತೆ ಅವರ ವಿರುದ್ಧ ಮರಣ ಶಾಸನವನ್ನ ಪಾರ್ಲಿಮೆಂಟ್ನಲ್ಲಿ ಮಂಡಿಸಿದಾಗ ಅದರ ವಿರುದ್ಧ ರೈತರು ಒಂದು ಒಂದೂವರೆ ವರ್ಷ ಹೋರಾಟ ನಡೆಸಿ ಯಾವ ಕೈಯಲ್ಲಿ ಆ ಮರಣ ಶಾಸನವನ್ನ, ರೈತರ ವಿರುದ್ಧ ಮರಣ ಶಾಸನವನ್ನ ಬರೆದಿದ್ರು, ಅದೇ ಕೈಯಲ್ಲಿ ವಾಪಸ್ ಪಡೆದಿದ್ರು. ಅದೇ ರೀತಿ ಇವತ್ತು ಕಾರ್ಮಿಕ ವರ್ಗನೂ ಕೂಡ ಇಡೀ ದೇಶದಲ್ಲಿ ಒಂದಾಗಿ ಜಾತಿ, ಧರ್ಮ, ಭಾಷೆ, ಪಕ್ಷ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಇವತ್ತು ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಎಷ್ಟೋ ರಾಜ್ಯಗಳು ಬಂದಾಗಿದೆ, ಕೇರಳ ಬಂದಾಗಿದೆ, ಆಂಧ್ರ, ತೆಲಂಗಾಣ, ಅದೇ ರೀತಿ ತಮಿಳುನಾಡು, ಹರಿಯಾಣ, ಒಡಿಸ್ಸಾ, ಛತ್ತೀಸ್ಗಢ, ವೆಸ್ಟ್ ಬೆಂಗಾಲ್, ಈಗ ಅನೇಕ ರಾಜ್ಯಗಳು ಬಂದಾಗಿದೆ. ಉಳಿದ ಕಡೆಗಳಲ್ಲಿ ಇವತ್ತು ರಾಸ್ತಾ ರೋಕೋ, ರೈಲ್ ರೋಕೋ, ಪ್ರತಿಭಟನೆಗಳು, ಪಿಕೆಟಿಂಗ್, ಅರೆಸ್ಟ್ ಪ್ರೋಗ್ರಾಮ್, ಈಗ ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳು ಕೂಡ ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಯಶಸ್ವಿಯಾಗಿ ಲಕ್ಷಾಂತರ ಸಂಖ್ಯೆಯ ಕಾರ್ಮಿಕರು ಇಲ್ಲೂ ಕೂಡ ಭಾಗವಹಿಸ್ತಾರೆ. ಇಲ್ಲಿ ಯಾವುದೇ ಬ್ಯಾಂಕು, ಎಲ್ I C ಯಾವುದೇ ಇವತ್ತು ಕಚೇರಿ ನಿರ್ವಹಣೆ ಮಾಡೋದಿಲ್ಲ. ಎಲ್ಲಾ ವಿಭಾಗದ ನೌಕರರು, ಬೀಡಿ, ಕಟ್ಟಡ, ಬಿಸಿಯೂಟ, ಅಂಗನವಾಡಿ ಎಲ್ಲವೂ ಕೂಡ ಸಂಪೂರ್ಣ ಇವತ್ತು ಬಂದಾಗುವ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಕಾರ್ಮಿಕ ವರ್ಗ ಈ ಅಖಿಲ ಭಾರತ ಮುಷ್ಕರಕ್ಕೆ ದೊಡ್ಡ ರೀತಿಯಾದಂತಹ ಬೆಂಬಲವನ್ನ ವ್ಯಕ್ತಪಡಿಸಿದೆ. ಇವರೆಲ್ಲರಿಗೂ ಕೂಡ ಕೇಂದ್ರ ಕಾರ್ಮಿಕ ಸಂಘಟನೆಯ ಪರವಾಗಿ ಅವರಿಗೆ ನಾವು ಕ್ರಾಂತಿಕಾರಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ದೇಶದಲ್ಲಿರ್ತಕ್ಕಂಥ ಕೋಟ್ಯಾಂತರ ಕಾರ್ಮಿಕರು ಕಳೆದ ಅನೇಕ ವರ್ಷಗಳಿಂದ ತಮ್ಮ ಇಪ್ಪತ್ತೊಂಬತ್ತು ಕಾನೂನುಗಳೇನಿದೆ ಆ ಕಾನೂನುಗಳನ್ನೆಲ್ಲವನ್ನ ಕೂಡ ತಮ್ಮ ಹೋರಾಟ ಮೂಲಕ ಕಲಿಸಿಕೊಂಡಿದ್ದರು. ಈ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ರದ್ದು ಮಾಡಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡುವ ಮೂಲಕ ದೇಶದಲ್ಲಿ ದೇಶದಲ್ಲಿ ಆಡಳಿತ ಮಾಡ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಈ ನಾಲ್ಕು ಸಂಹಿತೆಗಳನ್ನ ಕಾರ್ಪೊರೇಟ್ ಕಂಪನಿಗಳಿಗೆ ಆಗಿ ಅನುಕೂಲ ಮಾಡಲಿಕ್ಕಾಗಿ ಮಾಡಿದ್ದಾರೆ. ಸಂಪೂರ್ಣವಾಗಿ ದೇ ನರೇಂದ್ರ ಮೋದಿ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳ, ಕಾರ್ಪೊರೇಟ್ ದಣಿಗಳ ಅಡಿಯಾಲಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇವತ್ತು ಈ ಕಾರ್ಮಿಕ ಕೋಡ್ಗಳು ಸಾಕ್ಷಿಯಾಗಿದೆ. ನೋಡಿ, ಈ ದೇಶದಲ್ಲಿರ್ತಕ್ಕಂಥ ಸುಮಾರು ನಲವತ್ತು ಕೋಟಿಗಿಂತಲೂ ಹೆಚ್ಚು ಕಾರ್ಮಿಕರು ಇವತ್ತು ಮುಷ್ಕರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಿಜೆಪಿ ಆಡಳಿತದಲ್ಲಿರ್ತಕ್ಕಂಥ ಛತ್ತೀಸ್ಗಢ, ಒಡಿಸ್ಸಾ, ಮಹಾರಾಷ್ಟ್ರದಲ್ಲಿ ಕೂಡ ದೊಡ್ಡ ರೀತಿಯ ಪ್ರತಿರೋಧ ಇವತ್ತು ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಕಾರ್ಮಿಕರು ಮೊಳಗಿಸಿದ್ದಾರೆ. ದಕ್ಷಿಣ ಭಾರತದ ಕರ್ನಾಟಕ ಇರಬಹುದು, ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣದಲ್ಲಿ ಬಹಳ ದೊಡ್ಡ ರೀತಿಯ ಈ ಕಾರ್ಮಿಕ ಕೋಡಿಗೆ ವಿರೋಧ ವ್ಯಕ್ತವಾಗಿದೆ. ಇವತ್ತಿನ ಮಹಾ ಮುಷ್ಕರ ಏನಿದೆ ಇದು ಇವತ್ತಿನ ಭಾರತಕ್ಕಾಗಿ ಅಲ್ಲ, ಹಿಂದಿನ ಭಾರತಕ್ಕಾಗಿ ಅಲ್ಲ, ನಾಳಿನ ಭಾರತಕ್ಕಾಗಿ, ನಾಳಿನ ಕಾರ್ಮಿಕರ ಭವಿಷ್ಯಕ್ಕಾಗಿ, ಕಾರ್ಮಿಕರ ಹಕ್ಕುಗಳ ರಕ್ಷಣೆಗಾಗಿ ನಡೀತಕ್ಕಂಥ ಈ ಒಂದು ಹೋರಾಟ ಇವತ್ತು ಸಂಪೂರ್ಣವಾಗಿ ಕಾನೂನುಗಳನ್ನ ಇವತ್ತು ಸಂಹಿತೆಗಳನ್ನಾಗಿ ಮಾಡಿ ಈ ಕಾ ಈ ಕಾನೂನುಗಳನ್ನ ಇವತ್ತು ಫ್ರೀಸರ್ನಲ್ಲಿ ಇಡ್ತಕ್ಕಂಥ ಕಾನೂನಾಗಿದೆ ಹೊರತು ಇದರಿಂದಾಗಿ ಈ ಕೋಡಿನಿಂದ, ಕಾರ್ಮಿಕ ಕೋಡ್ನಿಂದ ಯಾವುದೇ ಕಾರ್ಮಿಕರಿಗೆ, ದೇಶದ ಕಾರ್ಮಿಕರಿಗೆ ಇವತ್ತು ಯಾವುದೇ ಸಹಾಯ ಆಗುವುದಿಲ್ಲ. ಇದು ಸಂಪೂರ್ಣ ಸಹಾಯ ಆಗುವುದಿದ್ರೆ ಇದು ಕಾರ್ಪೊರೇಟ್ ಕಂಪನಿಗಳಿಗೆ ಮಾತ್ರ. ಇವತ್ತು ದೇಶದ ಕಾರ್ಮಿಕ ವರ್ಗ ಒಂದಾಗಿದೆ. ಕಾರ್ಮಿಕರು ದೊಡ್ಡ ರೀತಿಯಲ್ಲಿ ಬೀದಿಗಿಳಿದು ಇವತ್ತು ಮಹಾಮುಷ್ಕರ ನಡೆಸ್ತಾ ಇದ್ದಾರೆ. ಕೇಂದ್ರದ ಸರ್ಕಾರ ಈ ಕಾರ್ಮಿಕ ಕೋಡನ್ನ, ಲೇಬರ್ ಕೋಡನ್ನ ಕೂಡಲೇ ಕೈ ಬಿಡಬೇಕು. ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನ ಮುಂದುವರಿಸಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ. ಕಾರ್ಮಿಕ ವರ್ಗದ ಹಿತಾಸಕ್ತಿಗೆ ವಿರುದ್ಧವಾಗಿರ್ತಕ್ಕಂಥ ಯಾವುದೇ ಸರ್ಕಾರ ಉಳಿಯಲು ಸಾಧ್ಯ ಇಲ್ಲ. ರೈತರಿಗೆ ಅನ್ಯಾಯ ಮಾಡುವ, ಕಾರ್ಮಿಕರಿಗೆ ಅನ್ಯಾಯ ಮಾಡುವ ಯಾವ ಸರ್ಕಾರವೂ ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಕೂಡಲೇ ಈ ಕಾರ್ಮಿಕ ಕೋಡು, ಬೀಜ ಮಸೂದೆ, ವಿದ್ಯುತ್ ಮಸೂದೆಯನ್ನ ಕೈ ಬಿಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ನಾನು ಎಚ್ ವಿ ರಾವ್, ಅಖಿಲ ಭಾರತ Trade Union Congress A I T C ಇದರ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ. ಇವತ್ತು ದೇಶದಾದ್ಯಂತ ಕಾರ್ಮಿಕರ, ರೈತರ, ಜನಸಾಮಾನ್ಯರ ಮುಷ್ಕರ ನಡೀತಾ ಇದೆ. ಈ ಮುಷ್ಕರಕ್ಕೆ ಸಾಕಷ್ಟು ಬೆಂಬಲವನ್ನು ನಾವು ಕಾಣ್ತಾ ಇದ್ದೇವೆ. ನನಗೆ ಅನಿಸುವ ಮಟ್ಟಿಗೆ ನಮ್ಮ ಈಗ ಬರುವಂಥ ಮಾಹಿತಿಗಳ ಪ್ರಕಾರ ಇದು ದೇಶದಲ್ಲಿ ಅತ್ಯಂತ ಯಶಸ್ವಿ ಸ್ಟ್ರೈಕ್ ಆಗ್ತದೆ ಎಂಬ ಒಂದು ಭರವಸೆ ನನಗೆ ಕಾಣ್ತಾ ಇದೆ. ಯಾಕೆಂತಂದರೆ ಇಂದಿನ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಕಾರ್ಮಿಕರ ವಿರುದ್ಧವಾಗಿ, ರೈತರ ವಿರುದ್ಧವಾಗಿ, ಜನಸಾಮಾನ್ಯರ ವಿರುದ್ಧವಾಗಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ. ನೂರಾರು ವರ್ಷಗಳ ಹೋರಾಟದಿಂದ ಪಡೆದಂಥ ಕಾರ್ಮಿಕ ಕಾನೂನು, ಇಪ್ಪತ್ತೊಂಬತ್ತು ಕಾನೂನುಗಳು ಏನಿವೆ ಅದನ್ನು ರದ್ದುಪಡಿಸಿ ಈಗ ಲೇಬರ್ ಕೋಡ್ ಅಥವಾ ಕಾರ್ಮಿಕ ಸಂಹಿತೆ ಎಂಬ ನಾಲ್ಕು ಸಂಹಿತೆಗಳನ್ನು ತಂದಿದೆ. ಈ ನಾಯ್ಕ ನಾಲ್ಕು ಸಂಹಿತೆಗಳು ಮಾಲಕರ ಪರವಾಗಿದೆ ಹೊರತು ಕಾರ್ಮಿಕರ ಪರವಾಗಿಲ್ಲ. ನಮಗಿದ್ದ ಅನೇಕ ಸವಲತ್ತುಗಳನ್ನು ಈ ಸಂಹಿತೆಗಳ ಮೂಲಕ ಹಿಂಪಡೆಯಲಾಗಿದೆ. ಸ್ಟ್ರೈಕ್ ಮಾಡಲಿಕ್ಕಿಲ್ಲ, ಒಂದು ಟ್ರೇಡ್ ಯೂನಿಯನ್ ಕಟ್ಟಲಿಕ್ಕಿಲ್ಲ, ಆನಂತರ ಯಾವುದೇ ಒಂದು ವಿವಾದಗಳನ್ನು ಎದುರಿಸುವಂತಿಲ್ಲ. ಇಂಥ ಅನೇಕ ಒಂದು ಅಗತ್ಯ ಅನಗತ್ಯ ಅಗ ಅನಗತ್ಯ ಕಾರ್ಮಿಕರಿಗೆ ವಿರುದ್ಧವಾದ ಅನೇಕ ಅಂಶಗಳು ಅಂಶಗಳು ಈ ಸಂಹಿತೆಗಳಲ್ಲಿವೆ. ಈ ಸಂಹಿತೆಗಳನ್ನು ಎದುರಿಸಿ ದೇಶಾದ್ಯಂತ ಎಲ್ಲ ಕಾರ್ಮಿಕರು ಒಗ್ಗಟ್ಟಾಗಿ, ಇದರಲ್ಲಿ ಎಲ್ಲ ಕಾರ್ಮಿಕರಿದ್ದಾರೆ, ಎ ಟಿ ಸಿ ಇದೆ, ಸಿ ಟಿ ಇದೆ, ಪಿ ಎಂ ಎಸ್ ಇದೆ, ಎಚ್ ಎಂ ಎಸ್ ಇದೆ, ಹಾಗೂ ಎಲ್ಲ ರೈತ ಸಂಘಟನೆಗಳು ಇದರಲ್ಲಿ ಪಾಲ್ಗೊಂಡಿವೆ.